ರುದ್ರಾಕ್ಷಿ ಹಾಕಿದಾಗ ಒಳ್ಳೆಯದು, ಖಂಡಿತ ಒಳ್ಳೆಯದು. ಸ್ಫಟಿಕ ಹಾಕಿದಾಗ ನಮ್ಮಲ್ಲಿರುವಂಥ ನೆಗೆಟಿವ್ ಎಳೆದು ಹಾಕ್ತದೆ ಅನ್ನೋದಿದೆ, ಅದು ಸತ್ಯವೇ. ಆದರೆ ಇದೆಲ್ಲವೂ ಆಗಬೇಕಾದ್ರೆ ಇದೆಲ್ಲ ಬೋನಸ್ ಆಗಿ ಕೆಲಸ ಮಾಡೋದು. ಈಗ ನೀವು ಪಿರಮಿಡ್ಡೇ ನೋಡಿ, ಮನೆಗಳಲ್ಲಿ ಪಿರಮಿಡ್ ಇಡೋಕ್ಕೆ ಶುರು ಮಾಡಿದ್ದಾರೆ, ಪಿರಮಿಡ್ ಮೆಡಿಟೇಷನ್ ಅಂತ ಹೇಳ್ತಾರೆ. ಆದರೆ ಪಿರಮಿಡ್ಗಳು ಅತಿ ಹೆಚ್ಚಾಗಿ ಇರುವಂಥದ್ದು ಈಜಿಪ್ಟ್ನಲ್ಲಿ.
ಈಜಿಪ್ಟ್ನಲ್ಲಿ, ಹೌದು.
ಆದರೆ ಅಲ್ಲಿಯ ಸ್ಥಿತಿಗಳನ್ನು ನೋಡಿದ್ರೆ, ಈಜಿಪ್ಟಿನ ಸ್ಥಿತಿ ನೋಡಿದ್ರೂ ಕೂಡ ಎಷ್ಟೊಂದು ದಯನೀಯವಾಗಿ ಅಲ್ಲಿಯ ಜನಜೀವನ ಆ ರೀತಿಯಾಗಿ ನಾವು ಕೇಳಿದ್ದೀವಿ. ಇದೆಲ್ಲವನ್ನು ನೋಡಿದಾಗ ನನಗನ್ಸಿದ್ದು ಇದಕ್ಕೆ ಮೀರಿದ್ದೇನು ಅಂದರೆ ಮನಸ್ಥಿತಿ. ನಮ್ಮ ಮನಸ್ಥಿತಿ ಬದಲಾಗದ ಹೊರತು ಇವೆಲ್ಲವೂ ಎಕ್ಸ್ಟರ್ನಲ್ ಏನಿದೆ ಅದು ನಮಗೆ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನಮ್ಮ ಪ್ರಾಚೀನ ಪರಂಪರೆಯಿಂದ ಹೇಳಿದ್ದು ಮನಸ್ಸೇ ಎಲ್ಲದಕ್ಕೂ ಕಾರಣ, ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಒಂದು ಉಪನಿಷತ್ತಿನ ವಾಕ್ಯ. ಇದರ ಆಧಾರದ ಮೇಲೆ ಇದೆಲ್ಲವೂ ಎಕ್ಸ್ಟರ್ನಲ್ ಬೋನಸ್ ಕೆಲಸ ಮಾಡ್ತದೆ, ಹೌದಪ್ಪ. ಆದರೆ ನಿನ್ನ ಮನಸ್ಥಿತಿ, ಮನಸ್ಸು ಬದಲಾಗದೆ ಇನ್ಯಾವುದು ಬದಲಾಗಕ್ಕೆ ಸಾಧ್ಯ ಇಲ್ಲ. ನಿನ್ನ ಮನಸ್ಸು ಮೊದಲು ಬದಲಾದರೆ ಇವೆಲ್ಲವೂ ನಿನಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತದೆ. ಬರೀ ನೀನು ಅದ್ರ ಮೇಲೆ ಡಿಪೆಂಡ್ ಆಗೋದ್ರಿಂದಾಗಿ ಯಾವ ಉಪಯೋಗವೂ ಇಲ್ಲ.